ಮಾಲಾ, ಲಲಿತಾ వీళ్ళు వచ్చినారమ్మా? వచ్చింటే అది నిలుచుకోండి దయపెట్టి. ನೆಕ್ಸ್ಟ್ 16ನೇ ತಾರೀಕು ಭಾನುವಾರ ನಮ್ಮ ಗೆಂಗರೆಡ್ಡಿಯವರ ಇಲ್ಲಿ ಮಾರ್ಕೆಟ್ ಏನಿದೆಯೋ MGB market 6 ಅಲ್ಲಿ ಕಾರ್ಯಕ್ರಮ ಮಾಡ್ತೀವಿ. ಆ ಕಾರ್ಯಕ್ರಮಕ್ಕೆ ನಿಮಗೆ ಬಸ್ ವ್ಯವಸ್ಥೆ ಮಾಡ್ತೀವಿ. ನೀವು ನಿಮ್ಮೂರಲ್ಲಿ ಬರ್ತಕ್ಕಂಥವ್ರು ಕಾಂಗ್ರೆಸ್ ಪಕ್ಷದ ಮೇಲೆ ವಿಶ್ವಾಸ, ಪ್ರೀತಿ, ಆಶೀರ್ವಾದ ಮಾಡೋರು ಮಾತ್ರ ಕರ್ಕೊಂಡ್ಬರ್ಬೇಕು. ಯಾರು ಬಂದು ಆಮೇಲೆ ಇದು ತಗೊಂಡೋಗಿ ಆಮೇಲೆ ಇದು ಮಾಡುವಂಥವ್ರನ್ನ ಬೇಕಾಗಿಲ್ಲ, ಯಾರನ್ನೂ ಫೋರ್ಸ್ ಮಾಡಬೇಕಾಗಿಲ್ಲ. ನೀವು ನಾಲ್ಕು ಜನ ಮಾಡ್ಬೇಕಾದ್ರೆ ನಿಮ್ಮೂರಲ್ಲಿ ನಮ್ಮ ಕೃಷ್ಣಪ್ಪ, ಸೂರಿ ಇವರೆಲ್ಲ ಲೀಡರ್ಗಳಿದ್ದಾರೆ. ಎಲ್ಲರನ್ನ ಕರ್ಕೊಂಡು, ಶೇಖರ್ ಇವರು ಮುಖ ಬಹಳಷ್ಟು ಇದ್ದಾರೆ, ಅವ್ರನ್ನೆಲ್ಲ ಕರ್ಕೊಂಡು ಅವ್ರ ಮುಖಾಂತರ ನೀವು ಜನನ ಕರ್ಕೊಂಡು ಅಲ್ಲಿಗೆ ಬಂದಾಗ, ಈಗ ಇಲ್ಲಿ ಏನು ಇದಿದೆ, ಈ ಕಂಬ, ಆ ಕಂಬ, ಅಲ್ಲಿ ನಾಲ್ಕು ಕಂಬ, ನಾಲ್ಕು ಕಂಬದಲ್ಲೂ ಸುತ್ತಲೂ ಬ್ಯಾರಿಕೇಡ್ ಹಾಕ್ಬಿಟ್ಟು ನಿಮ್ಗೆ ಜಾಗ ಅವಕಾಶ ಮಾಡಿರ್ತೀವಿ. ನಿಮ್ಮ ಪಂಚಾಯತಿಯವ್ರು ಮಾತ್ರ ನೀವು ಕೂರಿಸ್ಕೋಬೇಕು, ಬೇರೆ ಪಂಚಾಯತ್ರನ್ನ ಬೇರೆಯವರು ಬರಬಾರ್ದು. ಆಮೇಲೆ ಅರಸಿನ ಕುಂಕುಮ ಮತ್ತು ಸೀರೆಗಳೆಲ್ಲ ನಿಮ್ಮ ಕೈಗೆ ಕೊಡ್ತೀವಿ, ನೀವು ಅವರೆಲ್ಲರಿಗೂ ಕೊಡಬೇಕು.
ಇವಾಗ ಕೊಟ್ರಲ್ಲ ಇಲ್ಲಿ ಸೇಮ್.
ಅಂದ್ರೆ ಇವಾಗ ಕೊಟ್ಟಿದ್ದು ಅಂತಂದ್ರೆ ಸ್ವಲ್ಪ ಗಡಿಬಿಡಿ ಆಗಿದೆ, ಆ ರೀತಿ ಹಂಗಾಗಬಾರ್ದು. ಆಮೇಲೆ ನಿಮ್ಮ ಇದಕ್ಕೆ ಕಂಪಾರ್ಟ್ಮೆಂಟ್ಗೆ ಒಬ್ಬ ಬ್ರಾಹ್ಮಣರು ಇರ್ತಾರೆ, ಅಕ್ಷತೆಗಳು ಮಾಡಿ ಇಟ್ಟುಕೊಂಡಿರ್ತಾರೆ. ಅವರು ಆಶೀರ್ವಾದ ಮಾಡ್ತಾರೆ, ಏನು ನೀವು ದೀರ್ಘ ಸುಮಂಗಲಿಗಳಾಗಿ ಅಂತ. ನಾವು ನಾಟಕನ ಬೂಟಾಟಕ ಮಾಡೋದಲ್ಲ, ಶಾಸ್ತ್ರಬದ್ಧವಾಗಿ ಸಾಂಪ್ರದಾಯಬದ್ಧವಾಗಿ ಏನ್ ನಾವು ಮಾಡ್ಬೇಕು ಅದನ್ನ ಮಾಡಿ ಹೆಣ್ಣು ಮಕ್ಕಳಿಗೆ ನೀವು ದೀರ್ಘ ಸುಮಂಗಲಿಗಳಾಗಿ ಅಂತ ಹೇಳಿ ಆಶೀರ್ವಾದ ಮಾಡಿ, ನಿಮ್ಮಿಂದ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಪಡೆದು ನಿಮ್ಮನ್ನ ಪುನಃ ಮನೆಗೆ ಸೇರಿಸುವಂತ ಜವಾಬ್ದಾರಿಯನ್ನು ನಾವು ಕಾಂಗ್ರೆಸ್ ಪಕ್ಷ ತಗೊಳ್ಳುತ್ತೆ. ಆಗ್ಬೋದಾ? ರಾಜ್ಯ ಮಟ್ಟದ ನ್ಯೂಸ್ ಅವ್ರನ್ನೆಲ್ಲ ಕರೆಸ್ತೀವಿ, ಬಹಳ ಶಿಸ್ತುಬದ್ಧವಾಗಿ ಮಾಡ್ತೀವಿ. ಈ ಕಾರ್ಯಕ್ರಮ ಏನಾಗುತ್ತೆ ಅಂತಂದ್ರೆ, ಕರ್ನಾಟಕ ರಾಜ್ಯದ ಮೂಡಲಬಾಗಿಲು ಮುಳಬಾಗಿಲಲ್ಲಿ ಮಾಡತಕ್ಕಂಥ ಒಂದು ಕಾರ್ಯಕ್ರಮ ರಾಜ್ಯ ಮಟ್ಟಕ್ಕೆ ಕಾರ್ಯಕ್ರಮ ಆಗುವಂತ ಒಂದು ಚಾನ್ಸ್ ಇದೆ. ನಿಮ್ಮನ್ನು ನೋಡಿ ನೀವು ನಡ್ಕೊಳ್ಳುವಂಥದ್ದು, ನೀವು ಮಾಡ್ತಕ್ಕಂಥ ಒಂದು ಶಿಸ್ತುಬದ್ಧವಾದಂಥ ಮೀಟಿಂಗ್ ಏನು ಮಾಡ್ತೀರೋ ಅದನ್ನ ನೋಡಿ ರಾಜ್ಯ ಮಟ್ಟದಲ್ಲಿ ಕೂಡ ಈ ಕಾರ್ಯಕ್ರಮ ಎಲ್ಲ ಕಡೆನೂ ಕಾಂಗ್ರೆಸ್ ಪಕ್ಷದಿಂದ ಕೊಡುವಂತ ಒಂದು ಕಾರ್ಯಕ್ರಮ ಆಗುತ್ತೆ. ಆದ್ರಿಂದ ವಿನಮ್ರವಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ಯಾರೇ ಆಗಿರಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಮೇಲೆ ವಿಶ್ವಾಸ ಇಟ್ಟು ಬರ್ತಕ್ಕಂಥವ್ರಿಗೆ ಮಡಿಲು ತುಂಬೋ ಕಾರ್ಯಕ್ರಮ ಮಾಡೋಣ, ಯಾರನ್ನೂ ಬಿಡಲ್ಲ. ಏನಾದರೂ ಅಯ್ಯೋ వీళ్ళేమో వెయ్యి చీరలు తెచ్చిండారు, వీడు 2000 జనం వచ్చి ಹಿಂಡರು ಎಟ್ಲಪ್ಪ ಅನ್ನೋದಂತ ಏನಿಲ್ಲ. ಅದಕ್ಕೋಸ್ಕರ ನಾವೇನು ಮಾಡ್ಕೊಂಡಿದ್ದೀವಿ, ಒಂಬತ್ತು ಪಂಚಾಯತಿ ಹೆಣ್ಣುಮಕ್ಕಳಿಗೆ ಮಾತ್ರ ಫಸ್ಟ್ ಟೈಮ್ ಮಾಡ್ತೀವಿ. ಎಷ್ಟು ಸೀರೆ ಬೇಕೋ ಅಷ್ಟು ಕೊಡ್ತೀವಿ. ಸಾಲದೇ ಇದ್ರೆ ಆಮೇಲೆ ಒಂದು 15 ದಿವಸ ಟೈಮ್ ಇರುತ್ತೆ. 15 ದಿವಸದಲ್ಲಿ ತಗೊಂಡು ಬಂದು ತಾಯ್ಲೂರಲ್ಲಿ ಒಂದು ಕಾರ್ಯಕ್ರಮ ಮಾಡ್ತೀವಿ, ದುಗ್ಸಂದ್ರದಲ್ಲಿ ಒಂದು ಕಾರ್ಯಕ್ರಮ ಮಾಡ್ತೀವಿ. ಆಮೇಲೆ ಎಲ್ಲ ಆದ್ಮೇಲೆ ಕಸ್ಬಾ ಮತ್ತು ಇವೆಲ್ಲ ಕೂಡ ಆವಣಿ ಎಲ್ಲ ಒಂದೇ ಇದು ಮಾಡೋಣ.
అవ్వంత లేదు. ఒక ఇంట్లో ఇద్దరు ముగ్గురు రాకూడదని ఏం లేదు. ఎందరే ఉండి రాండా. కావాల్సినది ఒకటే ఒకటి, మీ ఆశీర్వాదం. మీ ఆశీర్వాదం ఉంది అంటే 10 చీరలు ఇస్తాం, 20 చీరలు ఇస్తాం. ಕೂಡ ಈ ಕಾಂಗ್ರೆಸ್ ಪಕ್ಷ ಸಿದ್ಧವಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಈ ವಾಲಂಟಿಯರ್ಸ್ ಅಂತ ಯಾರು ಕೆಲಸ ಮಾಡ್ತಾರೋ ಅವ್ರನ್ನ ಗುರುತಿಸಿ ಮಾಡ್ತೀವಿ. ನಿಮ್ಮ ಪ್ರತಿಯೊಬ್ಬರ ಫೋನ್ ನಂಬರು ನಮ್ಮಲ್ಲಿದೆ. ಏನಾದರೂ ಕಾರ್ಯಕ್ರಮ ಮಾಡಿದಾಗ ನಿಮ್ಗೆಲ್ರಿಗೂ ಮೆಸೇಜ್ ಹಾಕ್ತೀವಿ. ಇದು ಏನಾಗುತ್ತೆ ಅಂತಂದ್ರೆ, ಮುಳಬಾಗಿಲು ತಾಲೂಕಲ್ಲಿ ಯಾವುದೇ ಚುನಾವಣೆ ಬಂದರೂ ಕೂಡ ಏನ್ ನಮ್ಮ ಹೆಣ್ಣು ಮಕ್ಕಳು ಇದ್ದೀರೋ, ನೀವು ಒಂದು ಕಡೆ ನಿಂತ್ಕೊಂಡ್ಬಿಟ್ರೆ ಆ ಚುನಾವಣೆ ಗೆದ್ದೋಗ್ಬೇಕು. ಆ ರೀತಿ ಆಗ್ಬೇಕು. ಅದಾಗೋದಕ್ಕೆ ನಿಮ್ಗೆ ನಾವು ಶಕ್ತಿ ತುಂಬ್ತೀವಿ, ನೀವು ನಮ್ಗೆ ಶಕ್ತಿನ ಕೊಡಿ. ಕಾಂಗ್ರೆಸ್ ಪಕ್ಷ, ನೀವು, ನಾವು ಎಲ್ಲರೂ ಸೇರಿ ಕಟ್ಟೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈಗ ನಾನು ಒಂದು ಟ್ರಯಲ್ ಬೇಸ್ಗೆ ಕರಿತೀನಿ, ನೀವು ಅಲ್ಲೇ ದಯವಿಟ್ಟು ಕೂತ್ಕೊಂಡಿರಿ. ಹೆಬ್ಬಣಿ ಗ್ರಾಮ ಪಂಚಾಯತಿಯವರು, ಹೆಬ್ಬಣಿಯವರು. ನಾರಾಯಣಮ್ಮ, ವಿಮಲಮ್ಮ, ವಸಂತಮ್ಮ. ಓಕೆ, ಓಕೆ, ವಸಂತಮ್ಮ. ಇನ್ನೊಂದು
भागं देवन्तु चन्द्रमा।
ಎತ್ಕೊಳ್ಳಿ ಶ್ಯಾಮಲಮ್ಮ, ಶ್ರೀನಿವಾಸ್, ಶಶಿಕಲಾ.
ॐ नमो भवति जायमानोन्मानां।
ತಿರುಪುಂಟ ಚಿನ್ನಮ್ಮಯ್ಯ, ನಾಗರತ್ನ.